ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ. Welcome back to Shivamata all in one YouTube channel. ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗನ ಸ್ಕೂಲಿಂದ ಬರೋದು ಇವತ್ತೊಂದು ಸ್ವಲ್ಪ ಲೇಟ್ ಆಯಿತು. ಅಂದರೆ ದಿನ 12:30ಗೆ ಸ್ಕೂಲ್ ಬಿಟ್ಟರೆ 1:30 ಅನ್ನೋಷ್ಟರಲ್ಲಿ ಮನೆಗೆ ಬರ್ತಾನೆ. ಲಾಸ್ಟ್ ಸ್ಟಾಪೇ ನಮ್ಮದು. ಆದರೆ ಇವತ್ತು 2:30 ಆದರೂ ಇನ್ನೂ ಮನೆಗೆ ಬರಲಿಲ್ಲ ಅಂತ ಕಾಲ್ ಮಾಡ್ಕಿದ್ರೆ ಇನ್ನೊಂದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದರು. ಮೊದಲೇ ಲೇಟಾಗಿದೆ, ಇನ್ನು ನಾವು ಇರೋದು ಥರ್ಡ್ ಫ್ಲೋರು. ಅಲ್ಲಿವರೆಗೂ ಬ್ಯಾಗ್ ಹೊತ್ಕೊಂಡು ಬರೋಕ್ಕಿನ್ನ ಅವನಿಗೆ ಕಷ್ಟ ಆಗುತ್ತೆ, ಹಸಿವಾಗಿರುತ್ತೆ ಅಂತ ಇವತ್ತು ನಾನೇ ಕೆಳಗಡೆ ಪಿಕ್ ಮಾಡೋಕ್ಕೆ ಹೋಗಿದ್ದೆ. ದಿನ ಅವನೇ ಮೆಟ್ಲು ಹತ್ಕೊಂಡು ಬರ್ತಾನೆ, ಆದರೆ ಇವತ್ತು ಸ್ವಲ್ಪ ಲೇಟ್ ಅಂತ ಹೋಗಿದ್ದೆ. ಕೆಳಗಡೆ ಹೋಗೋಷ್ಟರಲ್ಲಿ ಇಲ್ಲಿ ತುಂಬಾ ಪಾರಿವಾಳಗಳಿದ್ದವು. ಅದನ್ನು ನೋಡಿ ನನ್ನ ಚಿಕ್ಕ ಮಗ ಆಟ ಆಡಿಕೊಂಡು ನೋಡಿಕೊಂಡು ಖುಷಿ ಪಟ್ಕೊಂಡು ನಿಂತ್ಕೊಂಡಿದ್ದ. ಅವ್ನು ಪಾರಿವಾಳ ನೋಡೋ ಅಷ್ಟರಲ್ಲಿ ಒಂದು 10-15 ನಿಮಿಷ ಕಳೆದಿತ್ತು. ಅಂದರೆ 3 ಗಂಟೆ ಆಗೋಷ್ಟೊತ್ತಿಗೆ ನನ್ನ ದೊಡ್ಡ ಮಗನೂ ಬಂದ. ಇನ್ನು ಅವ್ನು ಬಂದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಡಿಮಾರ್ಟ್ಗೂ ಹೋಗಬೇಕಾಗಿತ್ತು. ಈವ್ನಿಂಗು ಒಂದು ಸ್ವಲ್ಪ ದಿನಸಿ ತರಬೇಕಾಗಿತ್ತು ಇವತ್ತು. ಅದಕ್ಕೋಸ್ಕರನೇ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ವಿ. ಇವತ್ತಿನ ಊಟಕ್ಕೆ ತೊಗರಿಕಾಳು ಪಲ್ಯ, ಅನ್ನ, ಚಪಾತಿನ ಮಾಡ್ಕೊಂಡಿದ್ದೆ. ತೊಗರಿಕಾಳು ಪಲ್ಯ ಅಂತೂ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೀವು ಒಂದು ಸಲ ಮನೇಲಿ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ, ನಿಮಗೂ ತುಂಬಾ ಇಷ್ಟ ಆಗುತ್ತೆ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಈ ವಿಡಿಯೋದಲ್ಲಿ ನಿಮಗೆ ಯೂಸ್ಫುಲ್ ಆಗುವಂಥ ಇನ್ಫಾರ್ಮೇಷನು ಕೊಡ್ತೀನಿ ಒಂದು, ಏನಂತ ಕೊನೆಯವರೆಗೂ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಇವಾಗ ತೊಗರಿಕಾಳು ಪಲ್ಯನ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬಾಣಲಿಗೆ ಬಿಡಿಸಿಟ್ಕೊಂಡ್ರೆ ತೊಗರಿಕಾಳನ್ನ ಹಾಕೋತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಅಂದರೆ ಹಾಫ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಆಚೆಗಡೆ ಎಲ್ಲ ಫ್ರೆಶ್ ಆಗಿರೋ ತೊಗರಿಕಾಯಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಅಲ್ವಾ. ಈ ಸೀಸನಲ್ಲಿ ಈ ಥರ ಪಲ್ಯಗಳನ್ನು ನಾವು ಮಾಡ್ಕೊಳ್ಳೋಕೆ ಸಿಗೋದು, ಬೇರೆ ಟೈಮಲ್ಲಾದರೆ ಸಿಗೋಲ್ಲ. ಬೇರೆ ಟೈಮಲ್ಲಿ ತರಕಾರಿ ತಿಂದಿಂದೇ ತಿನ್ನೋದು ಬೇಜಾರಾಗ್ಬಿಡುತ್ತಲ್ವ, ಅದಕ್ಕೆ ಹೊಸ ಥರ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ಇವಾಗ ತೊಗರಿಕಾಯಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ಅದಾದಮೇಲೆ ಅದು ಒಂದು ಕಡೆ ಎತ್ತಿಟ್ಕೊಂಡು ಅದೇ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀನಿ. ಸಾಸಿವೆ ಜೀರಿಗೆ ಚಟಪಟ ಆದಮೇಲೆ ಒಂದು ಮೀಡಿಯಮ್ ಸೈಜ್ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಬಾಡಿಸ್ಕೊಂಡು ಜಜ್ಜಿಟ್ಟಿಟ್ಕೊಂಡಿರೋ ಬೆಳ್ಳುಳ್ಳಿನ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಬಾಡಿಸ್ಕೋತಾ ಇದ್ದೀನಿ ಎಣ್ಣೆಲಿ. ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಕಟ್ ಮಾಡ್ಕೊಂಡಿರೋ ಟೊಮೆಟೊನು ಸೇರಿಸ್ಕೊಂಡು ಅದನ್ನು ಪೂರ್ತಿಯಾಗಿ ಬಾಡಿಸ್ಕೋಬೇಕು. ಟೊಮೆಟೊ ಬೇಗ ಬಾಡಬೇಕಂದ್ರೆ ಅದಕ್ಕೆ ನಾವು ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಟೊಮೆಟೊ ಬೇಗ ಬಾಡುತ್ತೆ.
ನಾನಿಲ್ಲಿ ಹಾಫ್ ಸ್ಪೂನ್ ಆಗೋಷ್ಟು ಉಪ್ಪನ್ನ ಸೇರಿಸ್ಕೊಂಡು ಟೊಮೆಟೊನ ಪೂರ್ತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ನೀಟಾಗಿ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿದ್ದವಲ್ಲ ಫ್ರೈ ಮಾಡ್ಕೊಂಡಿರೋ ತೊಗರಿ ಕಾಳನ್ನು ಇಲ್ಲಿ ಸೇರಿಸ್ಕೊಂಡು ಎಣ್ಣೆನೇ ಒಂದು ಸ್ವಲ್ಪ ನೀರು ಹಾಕ್ದೇ ಫ್ರೈ ಮಾಡಿಕೊಂಡು ಇದಕ್ಕೆ ಇವಾಗ ಹಾಫ್ ಸ್ಪೂನ್ ಆಗೋಷ್ಟು ಗರಂ ಮಸಾಲ, ಹಾಫ್ ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರ್, ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಜೀರಿಗೆ ಪುಡಿನ ಹಾಕ್ಕೊಂಡು ಎಣ್ಣೆಲಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಎಣ್ಣೆಲಿ ನೀಟಾಗಿ ಫ್ರೈ ಆದಮೇಲೆ ಅದೇ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನಮಗೆ ಅನ್ನದ ಜೊತೆ ಬೇಕಾದರೆ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೋಬೋದು, ಇಲ್ಲ ಚಪಾತಿ ರೋಟಿ ಜೊತೆ ಬೇಕಾದರೆ ಒಂದು ಸ್ವಲ್ಪ ಕಡಿಮೆ ನೀರು ಹಾಕ್ಕೊಂಡು ಒಂದು 5ರಿಂದ 6 ನಿಮಿಷ ಬೇಯಿಸ್ಕೊಂಡ್ರೆ ಮುಗ್ದೋಯ್ತು. ಯಾಕಂದರೆ ಮೊದಲೇ ತೊಗರಿ ಕಾಳನ್ನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಇವಾಗ ಜಾಸ್ತಿ ಬೇಯಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋವರೆಗೂ ಒಂದು 5 ನಿಮಿಷ ಬೇಯಿಸ್ಕೊಂಡು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಮುಗ್ದೋಯ್ತು. ಟೇಸ್ಟಿ ಆ್ಯಂಡ್ ಸ್ಪೈಸಿ ಆಗಿರೋ ತೊಗರಿಕಾಳು ಪಲ್ಯ ರೆಡಿ ಆಗೇ ಹೋಗುತ್ತೆ. ಹಾಗೆ ಊಟನೆಲ್ಲ ಮುಗಿಸ್ಕೊಂಡು ನಾವು ಡಿಮಾರ್ಟ್ಗೆ ಹೊರಟ್ವಿ. ಹಾಗೆ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದೆ ನಾನು ನಿಮಗೆ ಯೂಸ್ಫುಲ್ ಆಗೋ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ. ಅದೇನೆಂದರೆ, ನಾವು ಎಲ್ಲೇ ಏನೇ ತೊಗೊಳಕ್ಕೆ ಹೋದರೂ ಆಫರ್ ಇಟ್ಟಿರ್ತಾರೆ. ಅಂದರೆ ದಿನಸಿಗಳಾಗಿರ್ಬೋದು ಅಥವಾ ಫ್ರೂಟ್ಸು ಇದೆಲ್ಲದರಲ್ಲಾಗಿರ್ಬೋದು. ಆಫರ್ ಕೊಟ್ಟಾಗ ನಾವು ಆ ಪ್ರಾಡಕ್ಟನ್ನ ನೀಟಾಗಿ ಒಂದ್ಸಲ ನೋಡ್ಕೋಬೇಕು, ಚೆಕ್ ಮಾಡ್ಕೊಂಡು ತೊಗೋಬೇಕು. ಇಲ್ಲ ಆಫರ್ ಇದೆ ಅಂತ ಅರ್ಜೆಂಟ್ ಅರ್ಜೆಂಟಲ್ಲಿ ತೊಗೊಂಡ್ರೆ ನಮ್ಮ ಥರ ಆಗುತ್ತೆ. ಅದೇನಾಯ್ತಂದರೆ, ನಾವು ಆಫರ್ ಇಟ್ಟಿದ್ದಾರಂತ ತೊಗೊಳಕ್ಕೆ ಹೋದ್ವಿ, ಎಕ್ಸ್ಪೈರಿ ಡೇಟ್ ನೋಡಿರಲಿಲ್ಲ. ಅಂದರೆ ಅವ್ರು ಎಕ್ಸ್ಪೈರಿ ಆಗಿರೋದನ್ನೇ ಇಟ್ಟಿರಲಿಲ್ಲ. ಇನ್ನು 15 ದಿವಸ ಇಲ್ಲ ಒಂದು ಮಂತಲ್ಲಿ ಎಕ್ಸ್ಪೈರಿ ಆಗುತ್ತಂದರೆ ಅದಕ್ಕೆ ಕಡಿಮೆ ಬೆಲೆಯಲ್ಲಿ ಅಂತ ಆಫರ್ ಇಟ್ಟಿರ್ತಾರೆ. ನಾವು ಅದನ್ನು ಚೆಕ್ ಮಾಡದೆ ತೊಗೊಂಡಿದ್ದು ಒಂದು 15-20 ದಿವಸ ಆದಮೇಲೆ ಓಪನ್ ಮಾಡಿ ನೋಡೋಣ ಅಂತಂದರೆ ಅದು 2 ದಿವಸದ ಕೆಳಗಡೆನೇ ಎಕ್ಸ್ಪೈರ್ ಆಗಿತ್ತು. ಈ ಥರ ಆಗುತ್ತೆ. ಅಂದರೆ ಯಾವುದೇ ವಸ್ತು ವೇಸ್ಟ್ ಆಗುತ್ತೆ ಅಂತ ಮೊದಲೇ ಗೊತ್ತಾದರೆ ಒಂದು ಸ್ವಲ್ಪ ದಿನದ ಮುಂಚೆನೇ ಅದಕ್ಕೆ ಆಫರ್ ಕೊಟ್ಬಿಡ್ತಾರೆ. ಅದನ್ನು ನಾವು ನೋಡ್ದೇ ತೊಗೊಂಡ್ರೆ ನಮ್ಮ ಥರ ಆಗುತ್ತೆ. ಅದಕ್ಕೆ ಎಲ್ಲನೂ ಚೆಕ್ ಮಾಡಿಬಿಟ್ಟು ತೊಗೊಳ್ಳಿ, ಎಲ್ಲೇ ಆದರೂ ಅಷ್ಟೇ. ಅದು ಪರ್ಟಿಕ್ಯುಲರಾಗಿ ನಾನು ಅದೇ ಪ್ಲೇಸ್ ಅಂತ ಹೇಳ್ತಾ ಇಲ್ಲ. ಇಲ್ಲ ಅಂದರೆ ಆ ವಸ್ತು ನಿಮ್ಮ ಮನೆಗೆ ತೊಗೊಂಡು ಬಂದಾದಮೇಲೆ ಆ ಎಕ್ಸ್ಪೈರಿ ಡೇಟ್ ಒಳಗಡೆನೇ ಖಾಲಿ ಆಗುತ್ತೆ ಅಂದರೆ ಅಂಥ ಸಮಯದಲ್ಲಿ ನೀವು ಆ ಆಫರ್ ಇರೋ ವಸ್ತುಗಳನ್ನ ತೊಗೋಬೇಕು. ಇಲ್ಲಾಂದರೆ ಸುಮ್ಮನೆ ಸುಮ್ಮನೆ ತೊಗೊಂಡು ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು. ಇನ್ನು ನಾವು ಡಿಮಾರ್ಟಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಏನು ಬೇಕೋ ಅದನ್ನು ತೊಗೊಂಡೆ. ಇನ್ನು ನನ್ನ ಮಕ್ಕಳು ಅವ್ರಿಗೇನು ಬೇಕೋ ಅದನ್ನು ಚಾಯ್ಸ್ ಮಾಡಿಕೊಂಡು ತೊಗೊಂಡ್ರು. ಹಾಗೆ ಈ Video ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಒಂದು ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನು ಒಂದು ಸಲ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮುಂದೆ ಹೊಸ ವಿಡಿಯೋದೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ bye, take care, thank you for watching.